ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ಇನ್ನೇನು ಏಕಾದಶಿ ಬರ್ತಾ ಇದೆ, ತುಂಬ ಜನ ಕೇಳಿದ್ರಿ ಏಕಾದಶಿ ಯಾವಾಗ ಬರ್ತಾ ಇದೆ, ಯಾವಾಗ ಆಚರಣೆ ಹೇಗೆ ಮಾಡಬೇಕು, ವರಮಹಾಲಕ್ಷ್ಮಿ ಹಬ್ಬ ಕೂಡ ಅವತ್ತೇ ಬರ್ತಾ ಇದೆ ಹೇಗೆ ಅಂಥೇಳಿ. ಏಕಾದಶಿ ಬಗ್ಗೆ ಸ್ವಲ್ಪ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನನಗೆ ತಿಳಿದಿರುವಂಥದ್ದು, ನನ್ನ ತಿಳುವಳಿಕೆಗೆ ಏನಿದೆ ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಗುರುಗಳು ನನಗೇನು ತಿಳಿಸ್ಕೊಟ್ಟಿದ್ದಾರೆ ಅದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಏನಾದರೂ ಮಾಹಿತಿನಲ್ಲಿ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅಂದರೆ ಏಕಾದಶಿ ಈ ಸಾರಿ ಹದಿನೈದನೇ ತಾರೀಕು ಕೂಡ ಏಕಾದಶಿ ತಿಥಿ ಬಂದಿದೆ ಗುರುವಾರ. ಆದರೆ ಏಕಾದಶಿ ಆಚರಣೆನ ಶುಕ್ರವಾರ ಹದಿನಾರನೇ ತಾರೀಕೆ ಮಾಡಬೇಕಾಗಿದೆ. ಏಕಾದಶಿ ಹದಿನೈದನೇ ತಾರೀಕು ದಶಮಿ ಸ್ಪರ್ಶ ಆಗಿರೋದ್ರಿಂದ ಆ ಏಕಾದಶಿ ಅಷ್ಟು ಪವಿತ್ರವಾಗಿರೋದಲ್ಲ, ಆದ್ರಿಂದ ಶುಕ್ರವಾರ ಆಚರಣೆ ಮಾಡಬೇಕಾಗಿದೆಯಂತೆ. ಗುರುವಾರ ದಶಮಿ ಆಚರಣೆ, ಶುಕ್ರವಾರ ಏಕಾದಶಿ ಆಚರಣೆ, ಶನಿವಾರ ದ್ವಾದಶಿ ಆಚರಣೆ. ಶನಿವಾರ ದ್ವಾದಶಿ ನೀವು ಬೆಳಿಗ್ಗೆ ಆರು ಕಾಲ್ ನಂತರ ಪಾರಣೆ ಮಾಡ್ಕೋಬೋದು. ಈ ಸಾರಿ ಬರ್ತಾ ಇರುವಂಥ ಏಕಾದಶಿ ತುಂಬಾನೇ ಮುಖ್ಯವಾಗಿದ್ದು Puthrada ekadashi, ಶ್ರಾವಣ ಮಾಸದ ಶುಕ್ಲ ಪಕ್ಷದ Puthrada ekadashi ತುಂಬಾನೇ ಒಳ್ಳೆ ಏಕಾದಶಿ. ಒಂದೊಂದು ಏಕಾದಶಿಗೂ ಒಂದೊಂದು ಮಹತ್ವ ಇದೆ. ಆದರೆ ಈ ಏಕಾದಶಿ ಮಕ್ಕಳು ಇಲ್ಲದೆ ಇರೋವಂಥವರಿಗೆ ತುಂಬಾನೇ ಒಳ್ಳೆ ಏಕಾದಶಿ. ಯಾವುದೇ ವ್ರತ ನಾವು ಮತ್ತೆ ಕೂಡ ಮಾಡ್ಕೋಬೋದು, ಆದರೆ Puthrada ekadashi ವರ್ಷದಲ್ಲಿ ಎರಡು ಸಾರಿ ಅಷ್ಟೇ ಬರುತ್ತೆ. ಈ ಸಾರಿ ಮತ್ತೆ ಶ್ರಾವಣ ಮಾಸ ಶುಕ್ಲ ಪಕ್ಷದಲ್ಲಿ ಈಗ ಇನ್ನೊಂದು ಏಕಾದಶಿ Puthrada ekadashi ಬರ್ತಾ ಇದೆ. ದಯವಿಟ್ಟು ಯಾರ್ಯಾರಿಗೆಲ್ಲ ಮಕ್ಕಳಿಲ್ಲ, ಮಕ್ಕಳು ಬೇಕು ಅನ್ನೋ ನಿರೀಕ್ಷೆ ಇದೆ, ಮಕ್ಕಳಿಗೋಸ್ಕರ ತಪಸ್ಸು ಮಾಡುವಂಥವ್ರು ಇರ್ತಾರೆ, ದಯವಿಟ್ಟು ಅವರು ಈ ಏಕಾದಶಿ ಆಚರಣೆನ ಗಂಡ ಹೆಂಡತಿ ಇಬ್ಬರು ಕೂಡ ದಶಮಿ ದಿವಸದಿಂದ ಉಪವಾಸ ಇದ್ದು, ಅಂದರೆ ದಶಮಿ ಒಂದೊತ್ತು ಊಟ ಮಾಡಿ ಬೆಳಿಗ್ಗೆ ನೀವು ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ರಾತ್ರಿ ಏನು ತಿಂದಿರಾ ಏಕಾದಶಿ ಉಪವಾಸ ಮಾಡಿ, ಮತ್ತೆ ದ್ವಾದಶಿ ದಿನ ಬೆಳಿಗ್ಗೆ ಶನಿವಾರ ಬೆಳಿಗ್ಗೆ ನೀವು ಬೆಳಿಗ್ಗೆದ್ದು ದೇವ್ರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೀವು ಪಾರಣೆ ಮಾಡ್ಕೋಬೇಕು. ಈ ರೀತಿ ನೀವು ಉಪವಾಸ ಮಾಡಿದ್ರಿ ಅಂದರೆ ನಿಮ್ಮ ಪುತ್ರ ನಿರೀಕ್ಷೆ ಏನೇ ಇತ್ತು ಅಂದರೂ ಕೂಡ ಖಂಡಿತ ಸಂತಾನ ಖಂಡಿತ ಆಗತ್ತೆ. ಇದು ಅಂದರೆ ಇದಕ್ಕೊಂದು ಕತೆ ಇದೆ, ಆ ಕತೆನ ಪುಟ್ಟದಾಗಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದಿರಾ ಈ ಕತೆನ ಕೇಳಿ. ಈ ಕತೆ ಕೇಳಿದ್ರೆ ಖಂಡಿತ ನೀವು ಏಕಾದಶಿ ಮಾಡಲೇಬೇಕು ಅನ್ನೋ ಮನಸ್ಸು ಬರುತ್ತೆ, ಖಂಡಿತ Ekadashi vratha ಮಾಡ್ತೀರಾ. ಕತೆನ ಹೇಳ್ತೀನಿ ಇವಾಗ. ಮಾಹಿಷ್ಮತಿ ಅನ್ನೋ ಒಂದು ನಗರ ಇತ್ತು. ಆ ನಗರದಲ್ಲಿ ಒಬ್ಬ ತುಂಬ ಒಳ್ಳೆ ರಾಜ ಇದ್ದ.
ಮಹಿಜಿತ್ ಅಂತ ಅವನ ಹೆಸರು. ಅವನಿಗೆ ಸುಮಾರು ವರ್ಷದಿಂದ ಮಕ್ಕಳೇ ಇರಲ್ಲ. ಅವನಿಗೆ ಒಂದೇ ಒಂದು ಕೊರಗು ಯಾವಾಗೂ ಅವನ್ನ ಕಾಡ್ತಾ ಇರುತ್ತೆ, ಮಕ್ಕಳಿಲ್ಲ ಅನ್ನೋದು. ಅವನಿಗೆ ಮಕ್ಕಳಿಲ್ಲ ಅಂದರೆ ನನ್ನ ಜೀವನನೇ ಇಲ್ಲ ಅಂಥೇಳಿ ತಿಳ್ಕೊಂಡಿರ್ತಾನೆ. ರಾಜ ತುಂಬ ಒಳ್ಳೆಯವನಾಗಿರ್ತಾನೆ. ರಾಜ ಕಾರ್ಯಗಳನ್ನೆಲ್ಲ ಚೆನ್ನಾಗಿ ಮಾಡ್ತಾ ಇರ್ತಾನೆ, ಪ್ರಜೆಗಳನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ಮಳೆ ಬೆಳೆ ಅವನಿರುವಂಥ ಜಾಗದಲ್ಲಿ ಎಲ್ಲ ಚೆನ್ನಾಗಾಗಿರುತ್ತೆ. ನ್ಯಾಯ ನೀತಿ ಧರ್ಮದಿಂದ ಆ ರಾಜ ಇರ್ತಾನೆ. ದಿನೇ ದಿನೇ ರಾಜನಿಗೆ ವಯಸ್ಸಾಗ್ತಾ ಇರುತ್ತೆ. ಅವನಿಗೆ ಮಕ್ಕಳಿಲ್ಲ ಅನ್ನೋ ಕೊರಗು ಪ್ರತಿದಿನ ಕಾಡೋದಿಕ್ಕೆ ಶುರುವಾಗುತ್ತೆ. ಸರಿ, ರಾಜ ಏನು ಮಾಡ್ತಾನೆ, ಅನೇಕ ಪ್ರಯತ್ನಗಳನ್ನ ಪಡ್ತಾನೆ ಮಕ್ಕಳಾಗೋದಕ್ಕೋಸ್ಕರ. ಅವನು ಏನೇ ಪ್ರಯತ್ನ ಪಟ್ಟರೂ ಕೂಡ ಮಕ್ಕಳಾಗೋದಿಲ್ಲ. ಸರಿ ಅಂಥೇಳಿ ಅವನ ರಾಜ್ಯದ ಎಲ್ಲ ಪ್ರಜೆಗಳಿಗೂ ಕೂಡ ಅವನು ಕರೀತಾನೆ. ಕರೆದು ಅವನ ಸಂಕಟಗಳಿಂದ ಅದನ್ನು ಹಂಚ್ಕೋತಾನೆ. ನೋಡಿ, ನಾನು ಎಲ್ಲ ನ್ಯಾಯ ನೀತಿಯಿಂದ ನಡ್ಕೊಂಡಿದ್ದೀನಿ. ನಾನು ಇಲ್ಲಿವರೆಗೂ ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ದ್ರೋಹ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ತಪ್ಪು ಮಾಡ್ದೋ ಅಂಥವ್ರಿಗೆ ಸರಿಯಾಗೇ ಶಿಕ್ಷೆ ಕೊಟ್ಟಿದ್ದೀನಿ. ನನ್ನ ಬಂಧು ಬಳಗ ಆಗಿರ್ಬೋದು, ಎಲ್ರಿಗೂ ನಾನು ಸರಿಸಮಾನವಾಗಿ ನೋಡಿದ್ದೀನಿ. ಯಾರಿಗೂ ನಾನು ಮೇಲು ಕೀಳು ಮಾಡಿಲ್ಲ, ನ್ಯಾಯ ಮಾರ್ಗದಲ್ಲೇ ನಡ್ಕೊಂಡಿದ್ದೀನಿ. ಆದರೂ ಕೂಡ ನನಗೆ ಮಕ್ಕಳಿಲ್ಲ ಅಂಥೇಳಿ ಆ ರಾಜ ಬಂದು ಎಲ್ಲ ಪ್ರಜೆಗಳ ಹತ್ರ ಅವನ ಸಂಕಟನ ತೋಡ್ಕೋತಾನೆ. ನನಗೆ ತಿಳಿದಿರೋ ಹಾಗೆ ನಾನು ಯಾವ ತಪ್ಪನ್ನು ಮಾಡಿಲ್ಲ, ಇಲ್ಲಿವರೆಗೂ ನಾನು ಯಾರದ್ದೇ ಆಗಲಿ ಹಣ ತಿಂದಿಲ್ಲ. ಒಬ್ಬ ರಾಜ ಮೋಸದಿಂದ ಹಣ ತಿಂದ ಅಂದರೆ ಅದು ಪಾಪಕ್ಕೆ ಸಮಾನ ಆಗುತ್ತೆ. ಶತ್ರುಗಳನ್ನು ಕೂಡ ಸ್ನೇಹಿತರಾಗೇ ನೋಡಿದ್ದೀನಿ, ಯಾರಿಗೂ ಕೆಟ್ಟದ್ದು ಬಯಸಿಲ್ಲ. ಮತ್ತು ನನ್ನ ಪ್ರಜೆಗಳನ್ನ ನಾನು ನನ್ನ ಮಕ್ಕಳ ಹಾಗೆ ನೋಡ್ಕೊಂಡಿದ್ದೀನಿ. ಎಲ್ಲ ನ್ಯಾಯ ಮಾರ್ಗದಲ್ಲೇ ನಡೆದ್ರೂ ಕೂಡ ನನಗೆ ಮಕ್ಕಳಾಗ್ತಿಲ್ಲ ಅಂತ ಆ ರಾಜ ಪ್ರಜೆಗಳ ಮುಂದೆ ತನ್ನ ನೋವಿನ ಪ್ರಜೆಗಳ ಮುಂದೆ ಹಂಚ್ಕೊಳ್ತಾನೆ. ಪ್ರಜೆಗಳೆಲ್ಲ ರಾಜನ ದುಃಖನ ತಮ್ಮ ದುಃಖ ಅಂತೇಳಿ ಭಾವಿಸ್ತಾರೆ, ತುಂಬ ನೋವು ಪಡ್ತಾರೆ. ಸರಿ, ಇದಕ್ಕೇನಾದರೂ ಪರಿಹಾರ ಹುಡುಕ್ಬೇಕಲ್ಲ ಅಂಥೇಳಿ ಎಲ್ಲ ಪ್ರಜೆಗಳು ಕೂಡ ಕಾಡಿಗೆ ಹೋಗ್ತಾರೆ. ಕಾಡಿಗೆ ಹೋಗಿ ಯಾರಾದರೂ ಋಷಿ ಮುನಿಗಳು ಸಿಕ್ಕರೆ ಅವ್ರ ಹತ್ರ ಏನಾದರೂ ಪರಿಹಾರ ಕಂಡ್ಕೊಳ್ಳೋಣ ಅಂಥೇಳಿ ಕಾಡು ಮೇಡು ಅಲಿತಾ ಇರ್ತಾರೆ. ಅಲ್ಲಿ ಒಬ್ಬ ಋಷಿ ಮುನಿ ಸಿಗ್ತಾರೆ ಕಾಡಲ್ಲಿ ಅವ್ರ ಕಣ್ಣಿಗೆ, ಲೋಮಾಶ ಮುನಿಗಳು ಅಂಥೇಳಿ. ಆ ಮುನಿಗಳು ನೋಡೋದಿಕ್ಕೆ ತುಂಬಾನೇ ತೆಳ್ಳಗಿರ್ತಾರೆ, ತುಂಬ ಸಾಧ್ವಿ ಪುರುಷರು. ಅವ್ರಿಗೆ ಎಷ್ಟು ತೆಳ್ಳಗಿರ್ತಾರೆ ಅಂದರೆ ಅವ್ರ ದೇಹದಲ್ಲಿರುವಂಥ ಒಂದೊಂದು ರೋಮ ಕೂಡ ಲಕ್ಷ ವರ್ಷಗಳಾದ್ಮೇಲೆ ಬೀಳ್ತಾ ಇರುತ್ತೆ. ಸರಿ, ಎಲ್ಲ ಪ್ರಜೆಗಳ ಕಣ್ಣಿಗೆ ಮುನಿಗಳು ಕಾಣಿಸ್ತಾರೆ. ಮುನಿಗಳ ಹತ್ರ ಹೋಗ್ತಾರೆ. ಹೋದಾಗ ಮುನಿಗಳು ಕೇಳ್ತಾರೆ, ಯಾಕಪ್ಪ ಇಲ್ಲಿ ಬಂದಿದ್ದೀರಾ, ನನ್ನಿಂದ ಏನಾಗಬೇಕು ಅಂತ ಕೇಳಿ ಕೇಳ್ಕೊತಾರೆ. ಆಗ ಎಲ್ಲ ಪ್ರಜೆಗಳು ಕೂಡ ಮುನಿಗಳು ತುಂಬಾನೇ ಸಾಧ್ವಿ ಪುರುಷರು, ಅವ್ರಿಗೆ ಗೊತ್ತಿರುತ್ತೆ ಅಂದರೆ ಮುಂದೆ ಏನಾಗುತ್ತೆ, ಹಿಂದೆ ಏನಾಗಿದೆ ಅನ್ನೋದು ಪ್ರತಿಯೊಂದು ಕೂಡ ಮುನಿಗಳಿಗೆ ಗೊತ್ತಿರುತ್ತೆ. ಯಾಕೆಂದರೆ ಅವ್ರು ದೊಡ್ಡ ಸಾಧ್ವಿ ಪುರುಷರು. ಪ್ರಜೆಗಳೆಲ್ಲ ಅವ್ರ ಮುಂದೆ ತಮ್ಮ ರಾಜ ಪಡ್ತಾ ಇರೋಂಥ ನೋವನ್ನ ಆ ಮುನಿಗಳ ಮುಂದೆ ಇಡ್ತಾರೆ. ಸೊ ಮುನಿಗಳು ತುಂಬ ದೂರದೃಷ್ಟಿ ಇರೋರಲ್ವಾ, ಮುನಿಗಳಿಗೆ ತಿಳಿಯುತ್ತೆ ಏನಾಗಿದೆ ಹಿಂದಿನ ಜನ್ಮದಲ್ಲಿ ಅನ್ನೋದು. ಈಗ ಇರುವಂಥ ಏನು ರಾಜ ಇದ್ದಾರೆ, ಆ ರಾಜ ಹಿಂದಿನ ಜನ್ಮದಲ್ಲಿ ಒಬ್ಬ ವ್ಯಾಪಾರಿ ಆಗಿರ್ತಾನೆ. ವ್ಯಾಪಾರಿ ಆಗಿರ್ತಾನೆ ಅಂದರೆ ತುಂಬ ಕಟುಕ ಆಗಿರ್ತಾನೆ, ಯಾವುದೇ ರೀತಿ ಕರುಣೆ ಇರಲ್ಲ ಆಗ ರಾಜನಿಗೆ. ಸರಿ, ಆ ರಾಜ ಒಬ್ಬ ವ್ಯಾಪಾರಿ ಆಗಿರ್ತಾನೆ. ವ್ಯಾಪಾರ ಮಾಡೋಕ್ಕೆ ಹಗಲಲ್ಲಿ ಎಲ್ಲ ಕಡೆ ಸುತ್ತಾಡ್ತಾನೆ ಇರಬೇಕು, ತಿರುಗಾಡ್ತಾ ಇರಬೇಕು ವ್ಯಾಪಾರ ಮಾಡುವಂಥದ್ದು. ಬಟ್ಟೆ ವ್ಯಾಪಾರಿ ಆಗಿರ್ತಾನೆ. ಬೇಸಿಗೆಗಾಲ ಅವ್ನು ವ್ಯಾಪಾರ ಮಾಡುವಂಥ ಟೈಮ್ ಆಗಿರುತ್ತೆ. ಸೊ ಬೇಸಿಗೆಗಾಲದಲ್ಲಿ ಅವನು ತುಂಬ ವ್ಯಾಪಾರ ಮಾಡುವಂಥ ಸಮಯದಲ್ಲಿ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗುತ್ತೆ. ಬಾಯಾರಿಕೆ ಆಗಿದ್ರಿಂದ ನೀರು ಕುಡಿಯೋಣ ಅಂಥೇಳಿ ಆ ರಾಜ ಬಂದು ಒಂದು ನದಿ ಹತ್ರ ಬರ್ತಾನೆ. ಆಗ ತಾನೇ ಅಲ್ಲೊಂದು ಕಾಮಧೇನು ಕರು ಹಾಕಿರುತ್ತೆ, ಆಗ ತಾನೇ ಕರು ಹಾಕಿರುತ್ತೆ. ಅದಕ್ಕೂ ಕೂಡ ತುಂಬ ಹಸಿವು ಮತ್ತು ಬಾಯಾರಿಕೆ ಆಗಿರುತ್ತೆ. ಅದು ಕೂಡ ನೀರು ಕುಡಿಯೋಕೆ ಅಂತ ಆ ನದಿ ಹತ್ರಕ್ಕೆ ಬರುತ್ತೆ. ಆಗ ರಾಜ ಏನು ಮಾಡ್ತಾನೆ, ಅವನು ಬಾಯಾರಿಕೆ ಆಗಿದೆ, ನೀರು ಕುಡಿಯೋಕೆ ಬಂದಿದ್ದಾನೆ. ಆ ಹಸು ಬಂದಿದ್ದಂಥ ಜಾಗ ನೋಡಿದ ತಕ್ಷಣ ಹಸುನ ಅಲ್ಲಿಂದ ನೀರನ್ನು ಕುಡಿಯೋಕೆ ಬಿಡದೇ ಇರೋ ಹಾಗೆ ಓಡಿಸ್ತಾನೆ. ಸೊ ಓಡಿಸ್ತಾನೆ ಅಂದರೆ ನೀವು ತಿಳ್ಕೊಳ್ಳಿ, ನಾವು ಶತ್ರುಗಳು ಕೂಡ ಮನೆಗೆ ಬಂದರೆ ನಾವು ಯಾವತ್ತೂ ಕೂಡ ಒಂದು ಮಾತು ಹೇಳಬಾರ್ದು, ಅವ್ರಿಗೆ ನೀರು ಕುಡಿಯೋದಕ್ಕೆ ಮೊದಲು ಕೊಡಬೇಕು. ಹಾಗೆ ಕೆಲವರು ನೀರು ಕುಡಿಯುವಾಗ ಅರ್ಧ ಗ್ಲಾಸ್ ನೀರು ಕೊಡ್ತಾರೆ, ಅರ್ಧ ಗ್ಲಾಸಲ್ಲಿ ನೀರು ತೊಗೊಂಡು ಬಂದು ಕೊಡ್ತಾರೆ. ಅದು ತುಂಬ ತಪ್ಪು. ಇದೊಂದು ಹೇಳಬೇಕನ್ನಿಸ್ತು ಹೇಳ್ತಾ ಇದ್ದೀನಿ. ಯಾವಾಗಲೂ ತುಂಬಿದ ಗ್ಲಾಸ್ ಅಥವಾ ತುಂಬಿದ ಚೊಂಬಿಂದ ನಾವು ನೀರು ತೊಗೊಂಡೋಗಿ ಕೊಡಬೇಕು. ಶತ್ರುಗಳೇ ಬರಲಿ, ಅವ್ರನ್ನ ನಗ್ನಗ್ತಾ ಮಾತಾಡಿಸಿ, ಹಸಿವು ಮತ್ತು ಬಾಯಾರಿಕೆ ಇತ್ತು ಅಂದರೆ ನಾವು ಅದನ್ನು ನೀಗಿಸಿ ಕಳಿಸಿದ್ರೆ ಆ ಪುಣ್ಯ ನಮಗೆ ಎಷ್ಟೋ ಕೋಟಿಯಷ್ಟು ಪುಣ್ಯ ಬರುತ್ತೆ ನಮಗೆ. ಸೊ ನಾವು ಯಾರೇ ಮನೆಗೆ ಬರಲಿ, ನಗ್ನಗ್ತಾ ಮೊದಲು ಒಂದು ಗ್ಲಾಸ್ ನೀರು ತುಂಬಿದ ಗ್ಲಾಸಲ್ಲಿ ನಾವು ನೀರು ಕೊಡಬೇಕು. ಸೊ ಈ ಹಸು ಏನಿದೆ ಅದು ಆಗ ತಾನೇ ಕರು ಹಾಕಿರುವಂಥದ್ದು ಬಾಣಂತಿ ಹಸು. ಆ ಹಸುಗೆ ರಾಜ ಬಂದು ನೀರು ಕುಡಿದೇ ಇರೋ ಹಾಗೆ ಓಡಿಸ್ತಾನೆ. ಅಲ್ಲಿ ರಾಜನಿಗೆ ಎಂಥ ಪಾಪ ಸುತ್ಕೊಳ್ತು ಅಂದರೆ ಅದು ಎಷ್ಟು ಪಾಪ ಅಂದರೆ ಹೇಳೋದಿಕ್ಕೆ ಬರಲ್ಲ. ಸೊ ಅಲ್ಲಿ ಆ ಹಸುವಿಂದ ಶಾಪ ಏನು ಬರುತ್ತೆ ಅಂದರೆ ರಾಜನಿಗೆ ಮಕ್ಕಳಾಗದೇ ಇರೋವಂಥದ್ದು ಬರುತ್ತೆ. ಆದರೆ ಹಿಂದಿನ ಜನ್ಮದಲ್ಲಿ ರಾಜ ತುಂಬ ಪುಣ್ಯ ಮಾಡಿದ್ರಿಂದ ಈ ಜನ್ಮದಲ್ಲಿ ರಾಜನಾಗಿ ಹುಟ್ಟಿದ್ದ. ಆದರೆ ಅವ್ನು ಮಾಡಿದ ಒಂದೇ ಒಂದು ಪಾಪದ ಕೆಲಸ, ಹಸುಗೆ ಅಂದರೆ ಬಾಣಂತಿ ಹಸುಗೆ ನೀರು ಕುಡಿಯೋದಕ್ಕೆ ಕೊಡದೇ ಇರೋದು. ಆ ಪಾಪಕ್ಕೆ ನಿಮ್ಮ ರಾಜ ಇವಾಗ ಈ ರೀತಿ ಮಕ್ಕಳಿಲ್ಲದೆ ಇರೋ ಹಾಗೆ ಬಳಲ್ತಾ ಇದ್ದಾನೆ. ಇದೊಂದು ಪಾಪ ರಾಜ ಮಾಡಿರೋದು. ಈಗ ಶ್ರಾವಣ ಮಾಸದ ಶುಕ್ಲ ಪಕ್ಷದ Puthrada ekadashi ಬರ್ತಾ ಇದೆ. ಸೊ ಪುತ್ರ ನಿರೀಕ್ಷೆ ಯಾರಿಗಿರುತ್ತೆ ಅವರು ಪುತ್ರ ಏಕಾದಶಿ ಮಾಡಿದ್ರೆ ಖಂಡಿತ ಸಂತಾನ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅವರೆಲ್ಲರೂ ಕೂಡ ಏನಿದೆ, ರಾಜನ ಪ್ರಜೆಗಳೆಲ್ಲ ಮುನಿಗಳ ಹತ್ರ ಕೇಳ್ಕೊಳ್ತಾರೆ. ಆಗ ಮುನಿಗಳು ಪುತ್ರದ ಏಕಾದಶಿ ಆಚರಣೆ ಹೇಳ್ತಾರೆ. ಏಕಾದಶಿನ ಸರಿಯಾದ ಕ್ರಮದಲ್ಲಿ ನೀವು ಆಚರಿಸಿ, ದಶಮಿ ಆಚರಿಸಿ, ದಶಮಿ ದಿನ ಒಂದು ಸಮಯ ಊಟ ಮಾಡಿ, ಮತ್ತೆ ನೀವು ಏಕಾದಶಿ ದಿನ ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿ ಪೂಜೆಗಳನ್ನ ಮುಗಿಸಿ ಪೂರ್ತಿ ದಿನ ನಿರಾಹಾರ ಉಪವಾಸ ಇದ್ದು ರಾತ್ರಿ ನೀವು ಸಾಧ್ಯ ಆದರೆ ಆದಷ್ಟು ಜಾಗರಣೆ ಮಾಡಿ ಆ ಪುಣ್ಯನ ನೀವು ನಿಮ್ಮ ರಾಜನಿಗೆ ಕೊಟ್ರಿ ಅಂದರೆ ಖಂಡಿತ ಮಕ್ಕಳಾಗತ್ತೆ ಅಂತೇಳಿ ಮುನಿಗಳು ತಿಳಿಸ್ಕೊಡ್ತಾರೆ. ಆಗ ಎಲ್ಲ ಪ್ರಜೆಗಳು ಈ ವಿಷಯನ ರಾಜನಿಗೆ ಮುಟ್ಟಿಸ್ತಾರೆ. ರಾಜನಿಗೆ ತುಂಬಾನೇ ಸಂತೋಷ ಆಗುತ್ತೆ. ಸರಿ, ಎಲ್ಲರ ಜೊತೆ ನಾನು ಕೂಡ ಪುತ್ರದ ಏಕಾದಶಿ ಆಚರಣೆ ಮಾಡ್ತೀನಿ ಅಂತೇಳಿ ರಾಜ ಕೂಡ ಪುತ್ರದ ಏಕಾದಶಿ ಆಚರಣೆ ಮಾಡ್ತಾನೆ. ಪ್ರಜೆಗಳು ಮತ್ತೆ ರಾಜ ಇಬ್ರೂ ಮಾಡಿದಂಥ ಪುಣ್ಯನ ಪ್ರಜೆಗಳೇನು ಉಪವಾಸ ಮಾಡಿದ್ರು ಏಕಾದಶಿ, ಪುತ್ರದ ಏಕಾದಶಿದು ಉಪವಾಸ ವ್ರತಾಚರಣೆನ, ಆ ವ್ರತಾಚರಣೆದು ಫಲ ಏನಿದೆ ಅದನ್ನ ರಾಜನಿಗೆ ಸಮರ್ಪಿಸ್ತಾರೆ. ಹಾಗೆ ರಾಜ ಕೂಡ ಮಾಡಿದಂಥ ಏಕಾದಶಿ ವ್ರತನ ತಂದೆ ಶ್ರೀ ಮಹಾವಿಷ್ಣುಗೆ ಅರ್ಪಿಸ್ತಾನೆ. ಸೊ ಎಲ್ಲರೂ ಮಾಡಿದಂಥ ಪುಣ್ಯ ರಾಜನ ಪತ್ನಿ ಗರ್ಭವತಿ ಆಗ್ತಾಳೆ. ಗರ್ಭವತಿಯಾಗಿ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಗಂಡು ಮಗುಗೆ ಜನ್ಮ ಕೊಟ್ಟಿದ್ರಿಂದ ಈ ಏಕಾದಶಿನ Puthrada ekadashi ಅಂತ ಕರೀತಾರಂತೆ. ಸೊ ಗಂಡು ಮಗು ಆಗಿದ್ರಿಂದ ಪ್ರತಿಯೊಬ್ಬರು ಕೂಡ ತುಂಬಾನೇ ಖುಷಿ ಪಟ್ರು. ರಾಜ್ಯ ತುಂಬ ಸುಭಿಕ್ಷವಾಗಿ ಸಂತೋಷವಾಗಿತ್ತು. ಸೊ ಎಲ್ಲರೂ ಕೂಡ ಅವತ್ತಿಂದ ಏಕಾದಶಿ ಆಚರಣೆ ಮಾಡ್ಕೊಂಡು ಬಂದರು. ಯಾರಿಗೇ ಆಗಲಿ ಮಕ್ಕಳ ನಿರೀಕ್ಷೆ ಇತ್ತು, ಸುಮಾರು ವರ್ಷದಿಂದ ಮಕ್ಕಳಾಗ್ತಿಲ್ಲ ಅನ್ನುವಂಥವ್ರು, ಅಂದರೆ ಒಂದು Ekadashi vratha ಮಾಡಿದ ತಕ್ಷಣ ಮಕ್ಕಳಾಗಿಲ್ಲ ಅಂತ ದಯವಿಟ್ಟು ಅನ್ಬೇಡಿ. ಮೊದಲಿಗೆ ನೀವು ಏಕಾದಶಿ ವ್ರತಾಚರಣೆನ ಪ್ರತಿ Ekadashi vrathaacharane ಆಚರಿಸಿ, ಈ ಏಕಾದಶಿನ ಬಿಡದೆ ಆಚರಿಸಿ. ಹಾಗೆ ನೀವು ಡಾಕ್ಟರ್ನ ನೋಡೋ ಅಂಥದ್ದು ನಿಮ್ಮ ಪ್ರಯತ್ನಗಳೆಲ್ಲ ಜೊತೆಗೆ ಒಂದು ಕಡೆ ಇರಲೇಬೇಕು. ಆದರೆ Ekadashi vrathaacharane ನಾವು ಮಾಡುವಂಥ ಪುಣ್ಯ ಕೂಡ ನಮಗಿದ್ದೇ ಇರಬೇಕು. ನಾವು ಮಾಡಿರುವಂಥ ಪಾಪ ಕಳೆದು ಪುಣ್ಯಗಳ ಲೆಕ್ಕ ಖಂಡಿತ ಅದು ಪ್ಲಸ್ಸಲ್ಲಿ ಹೋಗ್ತಾ ಇರುತ್ತೆ. ಅಂದರೆ ಮೈನಸಲ್ಲಿರುವಂಥದ್ದು ಪ್ಲಸ್ ಆಗ್ತಾ ಇರುತ್ತೆ. ನೀವು ಏಕಾದಶಿ ಉಪವಾಸನ ಬಿಡ್ದಿರಾ ಮಾಡ್ಕೊಂಡು ಬಂದರೆ ಒಂದಲ್ಲ ಒಂದಿನಕ್ಕೆ ಫಲ ಬರುತ್ತೆ. ಅಂದರೆ ಇವಾಗ ಸುಮಾರು ವರ್ಷ ನಾವು ಕಾದಿರ್ತೀವಿ, ಸ್ವಲ್ಪ ಸಮಯ ಮಾಡಿದ ತಕ್ಷಣ ಫಲ ಬೇಕು ಅಂದರೆ ಆಗಲ್ಲ. ಸ್ವಲ್ಪ ಸಮಯ ನೀವು ಕಾದಷ್ಟು ಖಂಡಿತ ಫಲ ಅಂತೂ ನೂರಕ್ಕೆ ನೂರು ಸಿಕ್ಕೇ ಸಿಗುತ್ತೆ. ಸೊ ಎಲ್ಲರೂ ಕೂಡ ಏಕಾದಶಿ ವ್ರತಾಚರಣೆ ಮಾಡಿ. ದಶಮಿ ದಿನ ನೀವು ಬೆಳಿಗ್ಗೆ ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ದಶಮಿ ದಿನ ಮಧ್ಯಾಹ್ನದೊಳಗಡೆ ಊಟ ಮುಗಿಸ್ಕೊಳ್ಳಿ. ರಾತ್ರಿ ಮೇಲೆ ಹಾಲು ಅಥವಾ ಹಣ್ಣೇನಾದ್ರು ತಿನ್ನೋ ಹಾಗಿದ್ರೆ ತಿನ್ಬೋದು, ಆದರೆ ರಾತ್ರಿ ಊಟ ಮಾಡೋ ಹಾಗಿಲ್ಲ. ಏಕಾದಶಿ ದಿನ ಪೂರ್ತಿ ದಿನ ನಿರಾಹಾರ ಉಪವಾಸ ಸಾಧ್ಯ ಆದಷ್ಟು ಮಾಡಿ. ಆಗ್ತಾನೆ ಇಲ್ಲ ಅನ್ನೋವಂಥವ್ರು ನೀವು ನೀರನ್ನು ಮಾತ್ರ ಕುಡಿಬೋದು. ದಶಮಿ ದಿನ ನೀವು ಹಲ್ಲುಜ್ಬಿಡಿ, ಏಕಾದಶಿ ದಿನ ಹಲ್ಲುಜ್ಜೋ ಹಾಗಿಲ್ಲ.
ಹಾಗೆ ಯಾರ ಜೊತೆಗೂ ಹೆಚ್ಚಿಗೆ ಮಾತಾಡಬೇಡಿ. ತುಂಬ ಆಭರಣಗಳನ್ನ ವರಮಹಾಲಕ್ಷ್ಮಿ ಹಬ್ಬ ಕೂಡ ಅವತ್ತೇ ಬಂದಿರೋದ್ರಿಂದ ನೀವು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೋಬೋದು. ಆದರೆ ದೇವರಿಗೆ ನೈವೇದ್ಯ ಇಡೋ ಹಾಗಿಲ್ಲ, ದೇವ್ರಿಗೆ ನೈವೇದ್ಯ ಇಡಬಾರ್ದು. ನೀವು ಹಬ್ಬ ಆಚರಣೆ ಮಾಡ್ಕೋಬೋದು. ಹೂವೆಲ್ಲ ಇಟ್ಟು ಲಕ್ಷ್ಮಿಗೆ ಅರ್ಚನೆ ಮಾಡಿ ಅಷ್ಟೋತ್ತರಗಳನ್ನ ಮಾಡಿ ಪೂಜೆ ಮಾಡ್ಬೋದು. ಆದರೆ ನೈವೇದ್ಯ ದೇವ್ರಿಗೆ ಇಡೋ ಹಂಗಿಲ್ಲ. ಆವತ್ತು ಎಲ್ಲ ದೇವತೆಗಳು ಕೂಡ ಉಪವಾಸದಲ್ಲಿರ್ತಾರೆ. ಅವತ್ತು ನೀವೇನಾದರೂ ನೈವೇದ್ಯ ದೇವ್ರಿಗಿಟ್ರೆ ಅದು ದೋಷ ಆಗಿ ಮತ್ತೆ ಪಾಪ ಆಗ್ಬರುತ್ತೆ. ಆದ್ದರಿಂದ ದೇವರಿಗೆ ನೈವೇದ್ಯ ಇಡಬೇಡಿ. ಹಾಗೆ ಏಕಾದಶಿ ದಿನ ತುಂಬ ಅಲಂಕಾರ ಮಾಡಿಕೊಂಡು ಇರೋದನ್ನ ನಿಷೇಧಿಸಿದ್ದಾರೆ. ಅವತ್ತು ತುಂಬ ಆದಷ್ಟು ಸಿಂಪಲ್ ಆಗಿ ಇರಬೇಕಾಗಿದೆ. ಪೂರ್ತಿ ದಿನ ನೀವು ನಿರಾಹಾರ ಉಪವಾಸ ಮಾಡಿ, ರಾತ್ರಿ ಸಾಧ್ಯ ಆಯಿತು ಅಂದರೆ ಜಾಗರಣೆ ಮಾಡಿ. ದ್ವಾದಶಿ ದಿನ ಬೆಳಿಗ್ಗೆ, ಶನಿವಾರ ಬೆಳಿಗ್ಗೆ ನೀವೆದ್ದು ನೀವು ಸ್ನಾನ ಮುಗಿಸಿ ದೇವ್ರಿಗೆ ಪೂಜೆ ಮಾಡಿ ಆರು ಕಾಲ್ ನಂತರ ನೀವು ಊಟನ ಮಾಡ್ಬೋದು. ಇದು ಏಕಾದಶಿ ಆಚರಣೆ. ಕತೆ ತುಂಬ ದೊಡ್ಡದಾಗಿದೆ, ತುಂಬ ಚಿಕ್ಕದಾಗಿ ನಾನು ನಿಮ್ಗೆ ಅರ್ಥ ಆಗೋ ರೀತಿನಲ್ಲಿ ನನ್ನ ತಿಳುವಳಿಕೆಗಿರೋ ಅಷ್ಟು ಕತೆನ ಹೇಳಿದ್ದೀನಿ. ಎಲ್ಲರೂ ಕೂಡ ಏಕಾದಶಿ ಆಚರಣೆ ಮಾಡಿ. ಏಕಾದಶಿ ದಿನ ಆದಷ್ಟು ಯಾರ ಜೊತೆಗೂ ಹೆಚ್ಚಿಗೆ ಮಾತಾಡಬೇಡಿ, ಸುಳ್ಳು ಮಾತುಗಳನ್ನ ಮಾತಾಡಬೇಡಿ, ತಪ್ಪು ಮಾತುಗಳನ್ನ ಮಾತಾಡಬೇಡಿ. ಹಾಗೆ ದೈವ ನಿಂದಕರು ಯಾರಿರ್ತಾರೆ, ಅಯ್ಯೋ ಏಕಾದಶಿ ಎಲ್ಲ ಯಾಕೆ ಮಾಡ್ತೀಯಾ, ದೇವ್ರನ್ನೆಲ್ಲ ಏನು ಪೂಜಿಸ್ತೀಯ, ಇಂಥವ್ರ ಜೊತೆ ದಯವಿಟ್ಟು ಮಾತಾಡಬೇಡಿ, ನಮಗೆ ಪುಣ್ಯ ಬರದೇ ಹೋಗುತ್ತೆ. ಸೊ ಆದಷ್ಟು ಶಾಂತಚಿತ್ತರಾಗಿ ಸ್ವಲ್ಪ ಕಡಿಮೆ ಮಾತಾಡಿ. ಪೂರ್ತಿ ದಿನ ಉಪವಾಸ ಇದ್ದು ನೀವು ವಿಷ್ಣು ಸಹಸ್ರನಾಮನ ಕೇಳ್ತಾನೆ ಇರಿ. ಓದೋಕೆ ಬರ್ತಾ ಇದೆ ಅಂದರೆ ಶ್ಲೋಕ ಹೇಳಕ್ಕೆ ಬರುತ್ತೆ ಅನ್ನೋಂಥವ್ರು ಸರಿಯಾದ ಮಾರ್ಗದಲ್ಲಿ ಶ್ಲೋಕ ಹೇಳಿ. ಒಂದು ವೇಳೆ ಓದೋದಕ್ಕೆ ಬರಲ್ಲ ಅನ್ನೋಂಥವ್ರು ದಯವಿಟ್ಟು ಶ್ಲೋಕನ ಹೇಳಕ್ಕೆ ಹೋಗಬೇಡಿ, ಕೇಳಿ. ಪೂರ್ತಿ ದಿನ ವಿಷ್ಣು ಸಹಸ್ರನಾಮನ ಕೇಳಿ. ಪೂರ್ತಿ ದಿನ ಆದಷ್ಟು ನಿರಾಹಾರ ಉಪವಾಸ ಮಾಡಿ. ದ್ವಾದಶಿ ಆಚರಣೆ ಶನಿವಾರ ಬೆಳಿಗ್ಗೆ ಮಾಡಲೇಬೇಕು, ತಪ್ಪದಿರ ಎಲ್ಲರೂ ಕೂಡ ದ್ವಾದಶಿ ಪಾರಣೆ ಮಾಡಿ. ಹಾಗೆ ದ್ವಾದಶಿ ದಿನ ಏನು ಅಡುಗೆ ಮಾಡೋದು, ಏನು ಊಟ ಮಾಡೋದು ಅಂತ ಸುಮಾರು ಜನ ಕೇಳಿದ್ರಿ. ನಿಮಗೆ ಸಾಧ್ಯ ಆಯಿತು ಅಂದರೆ ದ್ವಾದಶಿ ಪಾರಣೆ ಅಡುಗೆಗಳು ಅಂತ ಸುಮಾರಿದ್ದಾವೆ. ಕಾಯಿ ಗಂಜಿ ಈ ಥರ ಸುಮಾರಿದ್ದಾವೆ, ಪಾಯಸ, ಅನ್ನ, ಸಾರು, ಹಪ್ಪಳ, ಸಂಡಿಗೆ, ಕೋಸಂಬರಿ, ಈ ಥರ ಸುಮಾರು ಅಡುಗೆಗಳನ್ನ ಮಾಡಿ ದೇವ್ರಿಗೆ ನೀವು ನೈವೇದ್ಯ ಮಾಡ್ಬೋದು. ಹಬ್ಬದ ರೀತಿನೇ ಆಚರಣೆ ಮಾಡಬೇಕಾಗತ್ತೆ, ಏಕೆಂದರೆ Ekadashi vratha ಅದು. ಎಲ್ಲ ಹಬ್ಬಗಳನ್ನ ನಾವು ಹೇಗೆ ಮಾಡ್ತೀವೋ ಹಾಗೆ Ekadashi vrathaacharane ಹಬ್ಬ ಅದು, ಹಬ್ಬದ ರೀತಿನೇ ಮಾಡಬೇಕು. ನಿಮಗೆ ಸಮಯ ಇಲ್ಲ ಅನ್ನೋವಂಥವ್ರು ನೀವು ಏನು ನಿಮ್ಗೆ ಇಷ್ಟ ಆಗುತ್ತೋ ಆ ನೈವೇದ್ಯನ ದೇವ್ರಿಗೆ ಮಾಡಿ, ಮೊದಲು ದೇವರಿಗೆ ನೈವೇದ್ಯನ ಅರ್ಪಿಸಿ ನೀವು ನಂತರ ತೀರ್ಥ ತಗೊಂಡು ನೀವು ಊಟನ ಮಾಡಬೇಕು. ಮಧ್ಯಾಹ್ನ ಸಮಯ ಆ ಥರ ಸಮಯದಲ್ಲಿ ಮಾಡಬಾರ್ದು. ದ್ವಾದಶಿ ದಿನ ಕೂಡ ಒಂದೇ ಸಮಯ ಊಟ ಮಾಡೋದು. ದ್ವಾದಶಿ ತಿಥಿ ಮುಗಿದ ಮೇಲೆ ಬೇಕಾದರೆ ನೀವು ಊಟ ಮಾಡ್ಕೋಬೋದು. ದ್ವಾದಶಿ ತಿಥಿ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನೀವು ಒಂದೇ ಸಮಯ ಅಷ್ಟೇ ತಿನ್ಬೋದು. ತುಂಬ ಸುಸ್ತಾಗ್ತಿದೆ ಅನ್ನೋವಂಥವ್ರು ಹಾಲು ಹಣ್ಣನ್ನು ತಗೋಬೋದು.
ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಒಂದು ವೇಳೆ ನಾವು ಈ ಸಾರಿ ಮಾಡೋಕ್ಕಾಗಲಿಲ್ಲ ಅನ್ನೋವಂಥವ್ರಿಗೆ ಸುಮಾರು ಜನ ಕೇಳಿದ್ರಿ ನನ್ನನ್ನು, ಹೇಗೆ ಈ ಸಾರಿ ನಾವು ಮಾಡ್ಕೊಂಡಿಲ್ಲ ಅಂದರೆ ಮತ್ತಿನ್ನು ಯಾವಾಗ ಮಾಡ್ಬೋದು ಅಂಥೇಳಿ. ನಾಲ್ಕನೇ ಶುಕ್ರವಾರ ಶ್ರಾವಣ ಮಾಸ ಇರಬೇಕು, ನಾಲ್ಕನೇ ಶುಕ್ರವಾರ ನೀವು ಮತ್ತೆ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೋಬೋದು. ನಾಳೆ ಏನಾದರೂ ನೀವು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಆಚರಿಸಿದ್ರಿ ಅಂದರೆ ನೀವು ದೇವ್ರಿಗೆ ನೈವೇದ್ಯ ಅಂತೇನೂ ಮಾಡೋಕ್ಕಾಗಲ್ಲ, ನೀವು ದೇವ್ರಿಗೆ ಪೂಜೆ ಅಷ್ಟೇ ಮಾಡ್ಬೋದು. ನೀವು ನಾಲ್ಕನೇ ಶುಕ್ರವಾರ ಮಾಡಿದ್ರೆ ಎಲ್ಲನೂ ದೇವ್ರಿಗೆ ನೈವೇದ್ಯ, ಧೂಪ ದೀಪ ನೈವೇದ್ಯ ಎಲ್ಲ ಮಾಡಿ ನೀವು ನೈವೇದ್ಯ ಮಾಡ್ಕೊಂಡು ಪೂಜೆ ಮಾಡ್ಕೋಬೋದು. ಶ್ರಾವಣ ಮಾಸದ ಕೊನೆ ಶುಕ್ರವಾರ, ನಾಲ್ಕನೇ ಶುಕ್ರವಾರ ಆವತ್ತು ನೀವು ಮತ್ತೆ ಲಕ್ಷ್ಮೀ ಪೂಜೆ ಮಾಡ್ಬೋದು. ಸೊ ಹೀಗೆ ನೀವು ಲಕ್ಷ್ಮೀ ಪೂಜೆ ಮಾಡ್ಕೋಬೋದು. ಲಕ್ಷ್ಮೀ ಪೂಜೆ ಬಗ್ಗೆ ಕೂಡ ನನ್ನ ತಿಳುವಳಿಕೆಗಿರೋ ಮಟ್ಟಿಗೆ ನಾನು ನಿಮ್ಗೆ ತಿಳಿಸ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.